ಪ್ರಾರಂಭ ಆಗಲಿದೆ. ಸುಮಾರು ಹನ್ನೆರಡಕ್ಕೂ ಹೆಚ್ಚು ಬಿಲ್ಲುಗಳು ಈ ಸದನದಲ್ಲಿ ಚರ್ಚೆಗೆ ಬರ್ತಾವು. ಈಗೇನು ನಮ್ಮ ರಾಜ್ಯದ ಸ್ಥಿತಿಗತಿ ಹಿನ್ನೆಲೆಯೊಳಗೆ ಮಳೆಯಿಂದ ಆಗಿರ್ತಕ್ಕಂಥ ಹಾನಿ ಇವೆಲ್ಲವುಗಳ ಹಿನ್ನೆಲೆಯೊಳಗೆ ಸಾಕಷ್ಟು ಚರ್ಚೆ ಸದನದಲ್ಲಿ ನಾವು ಮಾಡಲಿದ್ದೇವೆ. ಉತ್ತರ ಕರ್ನಾಟಕದ ಹಲವಾರು ವಿಷಯಗಳನ್ನು ಚರ್ಚಿಸೋದಕ್ಕೆ ಈ ಒಂದು ಚಳಿಗಾಲ ಅಧಿವೇಶನ ಬಹಳಷ್ಟು ಅನುಕೂಲಕರ ಆಗ್ತದೆ. ಆ ರೀತಿಯ ಉದ್ದೇಶವನ್ನು ಈಗಾಗಲೇ ಅವಕಾಶ ಮಾಡಿಕೊಡ್ತೀವಿ ಅಂಥೇಳಿ ಸ್ಪೀಕರ್ ಅವರು ಹೇಳಿದ್ದಾರೆ, ಕೌನ್ಸಿಲ್ ಚೇರ್ಮನ್ರವರು ಹೇಳಿದ್ದಾರೆ.
ಸರ್, ಅಪರ್ ಕೃಷ್ಣ ಹೋರಾಟ ಬಗ್ಗೆ ಬಾಗಲಕೋಟೆಯಲ್ಲಿ ಪ್ರತಿಭಟನೆ ಕೂಡ ನಡೀತಾ ಇದೆ. ಏನಾದರೂ ಈ ಬಗ್ಗೆ ಸದನದಲ್ಲಿ ನೀವು ಧ್ವನಿ ಎತ್ತೀರಾ ಅಂತ?
ಅಪರ್ ಕೃಷ್ಣ ಹೋರಾಟ ಬಾಗಲಕೋಟೆಯಲ್ಲಿ ನಡೆದಿರುವಂಥದ್ದು ನನ್ನ ಗಮನಕ್ಕೂ ಇದೆ. ರಾಜ್ಯ ಸರ್ಕಾರ ಈ ವಿಷಯದ ಬಗ್ಗೆ ಭಾಳ ತೀವ್ರವಾಗಿರ್ತಕ್ಕಂಥ ನಿರ್ಣಯವನ್ನು ತೆಗೆದುಕೊಳ್ತದೆ.
ಯಾವುದೇ ಸರ್ಕಾರ ಯಾವುದೇ ಅಭಿವೃದ್ಧಿ ಪರ ವಿಚಾರಕ್ಕೂ ಚರ್ಚೆ ಕೊಡ್ತಾ ಇಲ್ಲ ಅಂತೇಳಿ ಆರ್ ಅಶೋಕ್ ಅವರು ಆರೋಪ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ನಿದ್ದೆ ರಾಮಯ್ಯ ಆಗಿದ್ದಾರೆ ಅಂತ ಆರೋಪ ಮಾಡ್ತಾರೆ.
ಅವರು ರಾಜಕೀಯ ನಾಟಕ ನಾಟಕದ ಮಾತುಗಳನ್ನು ಏನು ಹೇಳ್ತಾರೋ ಅದಕ್ಕೆ ನಾವು ಉತ್ತರಿಸೋದಿಲ್ಲ. ಆದರೆ ಈ ಸದನ ಕರೆದಿದ್ದೆ ಅದಕ್ಕೆ ಇಲ್ಲಿ ತಾವು ಚರ್ಚೆ ಮಾಡ್ರಲ್ಲ, ಒಂಬತ್ತು ದಿನ ಚರ್ಚೆ ಮಾಡಿ ಏನು ನಿಮಗೆ ಸರ್ಕಾರ ಅವಕಾಶ ಕೊಡಲಿಲ್ವಾ? ಸರ್ಕಾರ ಪ್ರಜಾಪ್ರಭುತ್ವದಲ್ಲಿ ಎಷ್ಟು ಅವಕಾಶ ಕೊಡಬೇಕು ಆ ಎಲ್ಲ ಅವಕಾಶವನ್ನು ಕೊಟ್ಟಿದೆ. ಅದರ ಸದ್ಬಳಕೆ ಮಾಡಿಕೊಳ್ಬೇಕು. ಕಳೆದ ಅಧಿವೇಶನದಲ್ಲಿ ಆದಂತೆ ಈ ಅಧಿವೇಶನದಲ್ಲಿ ಸಮಯ ವ್ಯರ್ಥ ಹಾಳಾಗಬಾರ್ದು ಅಂಥೇಳಿ ನಾನು ವಿರೋಧಿ ಪಕ್ಷಗಳಲ್ಲಿಯೂ ವಿನಂತಿ ಮಾಡ್ತೀನಿ.
ಸರ್, ಪಂಚಮಸಾಲಿ ಹೋರಾಟವನ್ನು ಹತ್ತಿಕ್ಕಲು ಸರ್ಕಾರ ಸಕಲ ಸಿದ್ಧತೆ ಮಾಡಿಕೊಂಡಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ ಸರ್.
ನಮ್ಮ ಸರ್ಕಾರ ಯಾರದೇ ಹೋರಾಟವನ್ನು ಹತ್ತಿಕ್ಕುವ ಪ್ರಶ್ನೆ ಇಲ್ಲ.
ಸ್ವಾಮೀಜಿಯವರು ಕೂಡ ಆರೋಪ ಮಾಡ್ತಾ ಇದ್ದಾರೆ.
ನ್ಯಾಯಯುತವಾದ ಹೋರಾಟಗಳಿಗೆ ಸ್ಪಂದಿಸ್ತೇವೆ ಹೊರತು ಹೋರಾಟವನ್ನು
ಅಲ್ಲ, ನಾಳೆ ಟ್ರ್ಯಾಕ್ಟರ್ ರ್ಯಾಲಿ ನಡೆ ನಡೀತಲ್ಲ ಸರ್.
ಅಲ್ಲ ಹೋರಾಟವನ್ನು ನಿಲ್ಲಿಸೋದಾಗಲಿ ಅಥವಾ ಧ್ವನಿಗಳನ್ನು ದಮನ ಮಾಡೋದಾಗಲಿ ನಾವು ಮಾಡೋದಿಲ್ಲ.
ಸರ್, ಟ್ರ್ಯಾಕ್ಟರ್ ರ್ಯಾಲಿ ಮತ್ತು ಯಾವುದೇ ವಾಹನಗಳ ಪ್ರವೇಶಕ್ಕೆ ಬೆಳಗಾವಿ ನಗರಕ್ಕೆ
ಸರ್, ಟ್ರ್ಯಾಕ್ಟರ್ ರ್ಯಾಲಿಗೆ ಪರ್ಮಿಷನ್ ಕೊಟ್ಟಿಲ್ಲ, ನಿರ್ಬಂಧ ಹೇರಿದ್ದಾರೆ. ನಿರ್ಬಂಧ ಏನಾದ್ರು ಇಡೀ ಜಿಲ್ಲೆ.
ಅಲ್ಲ, ಅದು ಲಾ ಆ್ಯಂಡ್ ಆರ್ಡರ್ನವ್ರು ಏನು ಮಾಡ್ಯಾರೋ ಗೊತ್ತಿಲ್ಲ. ನಮ್ಮ ಸರ್ಕಾರದ ನಿಲುವು ಹೇಳ್ತೀನಿ. ಸರ್ಕಾರದ ನಿಲುವು ಯಾವುದೇ ಹೋರಾಟಗಳನ್ನು ಯಾವ ಕಾರಣಕ್ಕೂ ಹತ್ತಿಕ್ಕೋದಿಲ್ಲ.
ಅಂದ್ರೆ ಪಂಚಮಸಾಲಿ ಹೋರಾಟಕ್ಕೆ ಸರ್ಕಾರ.
ಇಲ್ಲಿ ಹೆದರ್ತಾ ಅಂತ.
ಹೆದರು ಪ್ರಶ್ನೆ ಅಲ್ಲ, ಲಾ ಆ್ಯಂಡ್ ಆರ್ಡರ್ದವ್ರು ಏನು ಮಾಡ್ಯಾರೋ ಗೊತ್ತಿಲ್ಲ ನನಗೆ. ಆದರೆ ಯಾವ ಹೋರಾಟವನ್ನು, ಪಂಚಮಶಾಲಿ ಹೋರಾಟ ಮೊದಲು ಮಾಡಿ ಯಾವ ಹೋರಾಟವನ್ನು ನಮ್ಮ ಸರ್ಕಾರ ಹತ್ತಿಕ್ಕೋದಿಲ್ಲ. ಪ್ರಜಾಪ್ರಭುತ್ವದಲ್ಲಿ ವಿಶ್ವಾಸವಿರೋರು ನಾವು. ಈ ಯಾರು ಏನು ಮಾಡದೇ ಇದ್ದದ್ದನ್ನು ಈಗ ಒಮ್ಮೆ ಹೋರಾಟ ಅಂಥೇಳಿ ಬರುವಂಥ ಬಿ ಜೆ ಪಿಯ ಪ್ರಯತ್ನ ಏನಿದೆ, ಅದರ ಬಗ್ಗೆ ಜನ ಎಚ್ಚರಿಕೆಯಿಂದ ಇರ್ತಾರೆ.
ಅಂದ್ರೆ ಈ ಪಂಚಮಸಾಲಿ ಹೋರಾಟ ಹಿಂದೆ ಬಿಜೆಪಿ ನಾಯಕರಿದ್ದಾರೆ ಸರ್.
ಇವತ್ತಿನ ಪತ್ರಿಕಾ ಹೇಳಿಕೆಯನ್ನು ನೋಡಿದ್ರೆ ಹಂಗೆ ಅನಿಸ್ತದೆ, ಅವ್ರು ಯಾರು ಇದ್ದಾಗ ಏನೂ ಮಾಡಿಲ್ಲ, ಅವುಗಳನ್ನು ಮತ್ತು ಈಗ ಎತ್ತಾರೆ ಅಂತಂದರೆ ಅದು ಸರಿ ಅನ್ನಿಸ್ತದ ನಿಮಗೆ?
ಸರ್ ಕಂಡ್ರೆ ಸರ್ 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 ಒಂದ್ ಒಂದ್ ನಿಮಿಷ, ಒಂದೇ ನಿಮಿಷ.